ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 10ನೇ ಗಣಿತದಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಢಿಗಳು, ಅದರಲ್ಲಿ ಅಭ್ಯಾಸ 5.2ರಲ್ಲಿರುವಂಥ 9ನೇ ಲೆಕ್ಕವನ್ನು ಬಿಡಿಸೋಣ. 9ನೇ ಸಮಸ್ಯೆ ಈ ರೀತಿಯಲ್ಲಿದೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದಗಳು ಕ್ರಮವಾಗಿ 4 ಮತ್ತು -8 ಆದರೆ ಅದರ ಎಷ್ಟನೇ ಪದ 0 ಆಗುತ್ತದೆ ಅಂತ ನಮ್ಮ ಪ್ರಶ್ನೆ ಇದೆ. ಓಕೆ, ಇದನ್ನು ಈ ರೀತಿಯಲ್ಲಿ ಬರ್ಕೊಳ್ಬೇಕು. ಮೂರನೇ ಪದಕ್ಕೆ ನಾವು A3 ಅಂತ ಬರಿತೀವಿ. ಮೂರನೇ ಪದ ಎಷ್ಟಿದೆ ಅಂತಂದ್ರೆ 4. ಓಕೆ, ನೆಕ್ಸ್ಟ್ ಅದರ ಒಂಬತ್ತನೇ ಪದ ಅಂತಂದ್ರೆ A9 ಅಂತಿರುತ್ತೆ. ಒಂಬತ್ತನೇ ಪದ ಎಷ್ಟಿದೆ? -8 ಅಂತ ಆಗಿದೆ. ಹಾಗಾದ್ರೆ ಅದರ ಎಷ್ಟನೇ ಪದ 0 ಆಗುತ್ತದೆ ಅಂತ ಅಂದ್ರೆ ಈ ರೀತಿಯಲ್ಲಿ ಬರ್ಕೊಂತ ಹೋದೀವಿ ಅಂತಂದ್ರೆ ಎನ್ ಅನ್ನೋದನ್ನ ಕಂಡುಹಿಡಿಬೇಕು. ಅದು ಎಷ್ಟನೇ ಪದ, ಎಷ್ಟನೇ ಪದ ಅಂದ್ರೆ ಎನ್ನನೇ ಪದಕ್ಕೆ ಏನಂತ ಬರಿತೀವಿ ನಾವು? AN ಅಂತಂದ್ರೆ 0 ಬರಿತೀವಿ. ಅಂದ್ರೆ AN ಎಷ್ಟನೇ ಪದ ಅಂತ ಕಂಡುಹಿಡಿಬೇಕು ಅಂತಂದ್ರೆ ನಾವು ಮೊದಲು ಎನ್ ಕಂಡುಹಿಡ್ಕೊಳ್ಬೇಕು. ಓಕೆ, ಈಗ ಇದರಲ್ಲಿ ನೋಡಿ, ಮೂರನೇ ಪದ A3 ಹೇಗೆ ಬರಿತೀವಿ ನಾವು? A + 2d, ಹೌದಲ್ರಿ? ಮೂರನೇ ಪದ ಅಂತಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಕೆ ಅಂತ ಬರಿತೀವಿ, ಎರಡನೇ ಪದ ಕೆ ಪ್ಲಸ್ ಡಿ ಅಂತ ಬರಿತೀವಿ, ಮೂರನೇ ಪದ ಕೆ ಪ್ಲಸ್ 2d ಅಂತ ಬರಿತೀವಲ್ಲ. ಹಾಗಾಗಿ ಇಲ್ಲಿ ಮೂರನೇ ಪದ ಅಂತಂದ್ರೆ a + 2d ಅಂತ ಬರ್ತೀವಿ. Is equal to ಇದು 4. ಇದಕ್ಕೆ ಒಂದನೇ ಸಮೀಕರಣ ಅಂತ ತಗೊಳ್ಳೋಣ. ನೆಕ್ಸ್ಟ್ ಇದು A9, ಒಂಬತ್ತನೇ ಪದ ಹೇಗೆ ಬರಿತೀವಿ ನಾವು? ಒಂಬತ್ತನೇ ಪದ ಹೇಗೆ ಬರಿತೀವಿ? A + 8d ಅಂತ ಬರಿತೀವಿ. ಒಂಬತ್ತನೇ ಪದಕ್ಕೆ a + 8d ಎಷ್ಟೈತೆ ಇದು? -8. ಇದಕ್ಕೆ ಎರಡನೇದಂತ ತಗೊಳ್ಳೋಣ. ಈಗ 1 - 2 ಅಂತ ಮಾಡೋಣ. ಒಂದನೇ ಸಮೀಕರಣ ಮೈನಸ್ ಎರಡನೇ ಸಮೀಕರಣ ಅಂತ ತಗೊಂಡ್ಬಿಡೋಣ. ಓಕೆನಾ? ಇಲ್ಲಿ ನೋಡಿ, 1 - 2 ಮಾಡಿದಾಗ ಓಕೆ, ಒಂದನೇ ಸಮೀಕರಣ ಏನಿದೆ ನೋಡಿ, a + 2d is equal to ಇದು 4 ಅಂತ ಹೇಳಿದೆ. ಎರಡನೇದು a + 8d is equal to -8 ಇದೆ. ಓಕೆ, ಇದನ್ನ ಮೈನಸ್ ಮಾಡಬೇಕು, ಕಳಿಬೇಕು ಅಂತಂದ್ರೆ ಎರಡನೇ ಸಮೀಕರಣ ಚಿಹ್ನೆ ಚೇಂಜ್ ಮಾಡ್ಕೊಂಡ್ ಬಿಡ್ಬೇಕು. ಇಲ್ಲಿ ಪ್ಲಸ್ ಅಂದ್ರೆ ಮೈನಸ್ ಆಗತ್ತಲ್ಲ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿಬಿಡುತ್ತೆ, ಮೈನಸ್ ಇಂಟು ಮೈನಸ್ ಇದು ಪ್ಲಸ್ ಆಗಿಬಿಡುತ್ತೆ. ಹೌದು, ಅಂದ್ರೆ ಇದು ಚೇಂಜ್ ಆಗಿಬಿಡುತ್ತೆ. ನೋಡು, plus a minus a cancel ಆಗಿಬಿಡುತ್ತೆ. ಪ್ಲಸ್ 2d ಇದು -8d ಆಯಿತು. ಅದಕ್ಕೆ ದೊಡ್ಡ ಸಂಖ್ಯೆ ಅದರ ಚಿಹ್ನೆ ಇಟ್ಟು 8ರಲ್ಲಿ 2ನ್ನು ಕಳಿಬೇಕು. ಎಷ್ಟಾಯ್ತು? 6d ಅಂತ ಹೇಳಿ ಆಯ್ತು. Is equal to ನೋಡಿ, ಇದು ಪ್ಲಸ್ 4 ಅದ, ಇದು ಪ್ಲಸ್ 8 ಅದ. ಇದು 4 ಪ್ಲಸ್ 8 ಅಂದ್ರೆ ಎರಡು ಚಿಹ್ನೆ ಸೇಮ್ ಅಂದ್ರೆ ಕೂಡಿಸ್ಕೊಳ್ಬೇಕಲ್ಲ, ಇದು ಚಿಹ್ನೆ ಮೈನಸ್ ಇದ್ದು ಪ್ಲಸ್ ಆಗಿಬಿಡುತ್ತು. ಎಷ್ಟೈತೆ ಇದು? 12. ನಮಗ ಡಿ ಬೆಲೆ ಬೇಕಾಗಿದೆ, ಹಾಗಾಗಿ ಇದ್ರ ಜೊತೆ ಇದ್ದದ್ದು -6 ಡಿವೈಡ್ ಆಗತ್ತೆ, ಇದು 12ಕ್ಕೆ 12 ಆಯಿತು. ಛೇದ ಹೋಗುತ್ತಲ್ಲ, ಇದು 6 ಒಂದ್ಲೆ 6 ಎರಡ್ಲೆ 12, ಅಂದ್ರೆ ಡಿ is equal to ಇದು -2 ಅಂತ ಹೇಳಿ ಆಯ್ತು.
ಡಿ ಬೆಲೆ ಎಷ್ಟೈತೆ ಇದರಲ್ಲಿ? -2 ಅಂತ ಗೊತ್ತಾಯ್ತು ನಮಗೆ. ಈ ಡಿ ಬೆಲೆಯನ್ನು ಸಮೀಕರಣ 1 ಅಥವಾ 2ರಲ್ಲಿ ಆದೇಶ ಮಾಡಿದೀವಿ ಅಂತಂದ್ರೆ ನಮಗೆ ಎ ಬೆಲೆ ಸಿಕ್ಬಿಡತ್ತೆ. ಮಾಡೋಣ ನೋಡಿ ಇದನ್ನು. D is equal to -2 ಒಂದರಲ್ಲಿ ಆದೇಶಿಸಿದಾಗ, ಇಲ್ಲಿ ಒಂದನೇದಂತ ಬರ್ದೀವಲ್ಲ ಇದನ್ನು, ಇದರಲ್ಲಿ ಆದೇಶ ಮಾಡಿಬಿಡೋಣ. ಏನಿದೆ ಇದರಲ್ಲಿ? A plus 2d is equal to 4 ಅಂತ ಹೇಳಿ ಅದನ್ನು ನೋಡು. A plus 2d is equal to 4 ಅಂತ ಹೇಳಿ ಇದೆ. ಇಲ್ಲಿ ಎ ಅಂತ ಬರ್ದೀನಿ, ಪ್ಲಸ್ ಇದು 2 ಆಯಿತು, ಡಿ ಅಂದ್ರೆ -2. ನೋಡಿ ಇಲ್ಲಿ ಡಿ ಬೆಲೆ -2 ಇದೆ ಅಲ್ಲ, -2 ಆದೇಶ ಮಾಡಿದ್ವಿ, is equal to ಇದು 4. ಇದು a plus into minus minus ಎರಡೆರಡ್ಲೆ ನಾಲ್ಕು ಆಯಿತು, is equal to ಇದು 4. -4 ರೈಟ್ ಸೈಡ್ ತೊಗೊಂಡು ಬರ್ತೀನಿ. ಎ is equal to 4, -4 ಈ ಕಡೆ ತಂದ್ರೆ ಪ್ಲಸ್ 4 ಅಂತ ಆಯಿತು. ಇಲ್ಲಿ ಎ is equal to 4 plus 4 ಅಂದ್ರೆ ಎಷ್ಟಾಯ್ತು? 8 ಅಂತ ಆಯ್ತಲ್ಲ. ನಮಗೆ ಎ ಬೆಲೆನೂ ಗೊತ್ತಾಯ್ತು, ಡಿ ಬೆಲೆನೂ ಗೊತ್ತಾಯ್ತು. ಈಗ a n is equal to 0 ಅಂತದಲ್ಲ, ನಾವು ಇಲ್ಲಿ ಎ ಎನ್ ಸೂತ್ರವನ್ನು ಆದೇಶ ಮಾಡ್ಕೊಂಡು ಬಿಡೋಣ. ಇಲ್ಲಿ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ a n is equal to a plus n minus 1 into d ಅಂತ ಹೇಳಿ ಇದೆ. ಈಗ ನಾವು ಇದರಲ್ಲಿ ಬೆಲೆನ ಆದೇಶ ಮಾಡಿ ಬಿಡೋಣ. ಇಲ್ಲಿ ಎ ಎನ್ ಅಂತಂದ್ರೆ 0 ಇದೆ, ಎ ಎನ್ ಅಂದ್ರೆ 0. ಇಲ್ಲಿ ಎ ಅಂತಂದ್ರೆ ಎಷ್ಟಿದೆ? ಎ ಅಂತಂದ್ರೆ ಇಲ್ಲಿ 8 ಅದಲ್ಲ, ಎ ಅಂತಂದ್ರೆ 8 ಆದೇಶ ಮಾಡೀನಿ, ಪ್ಲಸ್ ಎನ್ ಕಂಡುಹಿಡಿಬೇಕಾಗಿದೆ, ಹಾಗಾಗಿ ಅದನ್ನು ಹಾಗೇನೆ ಬರ್ದೀನಿ. ಇಲ್ಲಿ ಡಿ ಅಂತಂದ್ರೆ -2 ಇದೆ, ಡಿ ಅಂದ್ರೆ -2 ಆದೇಶ ಮಾಡಬೇಕು. ಇಲ್ಲಿ 8 ಲೆಫ್ಟ್ ಸೈಡ್ ತರ್ತೀನಿ, -8 ಆಯ್ತು, is equal to ಇಲ್ಲಿ ಉಳಿದದ್ದೇನು? ಎನ್ ಮೈನಸ್ 1 ಇಂಟು ಇದು -2 ಅಂತ ಆಯ್ತು. ನಮಗೆ ಎನ್ ಮೈನಸ್ 1 ಬೆಲೆ ಬೇಕಾಗಿದೆ, ಹಾಗಾಗಿ ಎನ್ ಮೈನಸ್ 1 ಈ ಬ್ರ್ಯಾಕೆಟ್ ಕಂಪ್ಲೀಟ್ ಆಗಿ ಔಟ್ಸೈಡ್ ತೊಗೊಂಡು ಬಂದ್ಬಿಡ್ತೇನೆ. ಏನು ಉಳಿತು ಇಲ್ಲಿ? -2 ಇದ್ದದ್ದು ಅಪಾನ್ ಬಂತು, ಡಿವೈಡ್ ಬಂತು, ಇದು -8ಕ್ಕೆ -8 ಆಯ್ತು. ಮೈನಸ್ ಮೈನಸ್ ಇದು ಪ್ಲಸ್, ಇದು 2 ಒಂದ್ಲೆ 2 ನಾಲ್ಕಲೆ 8 ಆಯ್ತು. ಗೊತ್ತಾಯ್ತಾ? 2 ಒಂದ್ಲೆ 2, 2 ನಾಲ್ಕಲೆ 8 ಅಂತ ಐತೆ ಇದು. ಈಗೇನು ಉಳಿತು ನೋಡಿ, n minus 1 is equal to ಇದು 4ಕ್ಕೆ 4, ಮೈನಸ್ 4 ಇದು ಮೈನಸ್ 1 ಈ ಸೈಡ್ ತೊಗೊಂಡು ಬಾ 4 ಕಡೆಗೆ, n is equal to 4, n is equal to 4, ಈ ಮೈನಸ್ 1 ಈ ಕಡೆ ತಂದ್ರೆ ಪ್ಲಸ್ 1 ಆಯಿತು. ಈಗ ಎನ್ is equal to 4 plus 1 ಅಂದ್ರೆ ಎಷ್ಟಾಯಿತು? 5 ಅಂತ ಆಯ್ತು ಇದು. ಓಕೆ, ಇದು ಐದನೇ ಪದ.
ಅಂದ್ರ ಇದರ ಎಷ್ಟನೇ ಪದ 0 ಆಗುತ್ತದೆ ಅಂತ ಪ್ರಶ್ನೆ ಐತಲ್ಲ, ಎಷ್ಟನೇ ಪದ 0 ಆಗತ್ತದು? ಐದನೇ ಪದ 0 ಆಗತ್ತಂತ ಬರಿಬೇಕು ನಾವು. ಈಗ ನಾವು ಅಭ್ಯಾಸ 5.2ರಲ್ಲಿರುವಂತ 10ನೇ ಸಮಸ್ಯೆಯನ್ನು ಬಿಡಿಸೋಣ. 10ನೇ ಲೆಕ್ಕ ಈ ರೀತಿಯಲ್ಲಿದೆ. ಒಂದು ಸಮಾಂತರ ಶ್ರೇಣಿಯ 17ನೇ ಪದವು ಅದರ 10ನೇ ಪದಕ್ಕಿಂತ 7 ಹೆಚ್ಚಾಗಿದ್ದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದೆ. ನೋಡಿ ಏನೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ 17ನೇ ಪದ ಅಂತ ಕೊಟ್ಟಾರೆ. 17ನೇ ಪದ ಅಂತಂದ್ರೆ A17 ಅಂತ ಬರಿತೀವಿ, ಹೌದಾ? 17ನೇ ಪದ ಏನಾಗಿದೆ? ಅದರ 10ನೇ ಪದಕ್ಕಿಂತ, 10ನೇ ಪದ ಹೇಗೆ ಬರಿತೀವಿ ನಾವು? A10 ಅಂತ ಬರಿತೀವಿ. 10ನೇ ಪದಕ್ಕಿಂತ 7 ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಪ್ಲಸ್ ಅಂತ ಮಾಡಬೇಕು. ಎಷ್ಟು ಹೆಚ್ಚಾಗಿದೆ? 7 ಹೆಚ್ಚಾಗಿದೆ, ಹಾಗಾಗಿ +7 ಅಂತ ಮಾಡೀನಿ. ಏನ್ ಕಂಡುಹಿಡಿಬೇಕು ನಾವು? ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಸಾಮಾನ್ಯ ವ್ಯತ್ಯಾಸಕ್ಕೆ ಡಿ ಅಂತ ಹೇಳ್ತೀವಲ್ಲ, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ನೋಡಿ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ 17ನೇ ಪದಕ್ಕೆ ಹೇಗೆ ಬರಿತೀವಿ ನಾವು? A17 ಅಂತಲ್ಲ, 17ನೇ ಪದಕ್ಕೆ ಹೀಗನು ಬರಿತೀವಲ್ಲ, A + 16D ಅಂತ ಹೇಳಿ. ಓಕೆ, is equal to 10ನೇ ಪದ ಅಂತಂದ್ರೆ A + 9D, ಇದು +7 ಅಂತ ಆಯ್ತು. ಈಗ ಇವನು ಲೆಫ್ಟ್ ಸೈಡ್ ತಗೊಂಡ್ ಬಂದ್ಬಿಡ್ತೀನಿ ನೋಡು. ಎ ಪ್ಲಸ್ ಇದು 16D ಆಯ್ತು. ಇದನ್ನ ಈ ಸೈಡ್ ತಂದ್ರೆ minus A, left side plus 9D ತಂದ್ರೆ minus 9D is equal to ಇದು 7. Plus A minus A cancel ಆಗಿಬಿಡುತ್ತು. 16D ನಲ್ಲಿ 9D ಕಳೆಯಿರಿ, ಎಷ್ಟು ಉಳಿತು? 7D is equal to ಇದು 7ಕ್ಕೆ 7 ಆಯ್ತು. ಇಲ್ಲಿ ಡಿ is equal to ಇದು 7 ಅಪಾನ್ ಇದು 7 ಅಂತ ಆಯ್ತು. 7 ಒಂದ್ಲೆ 7 ಒಂದ್ಲೆ 7 ಆಯ್ತು. ಡಿ is equal to ಏನು ಉಳಿತು? 1 ಅಂತ ಉಳಿತಲ್ಲ. ಅಂದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕೊಟ್ಟಿರುವಂತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಒಂದಾಗಿದೆ ಅಂತ ಅದನ್ನೇ ಬರೆಯುತ್ತೀವಿ ನಾವು. There four ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು? 1 ಅಂತ ಹೇಳಿ ಬರಿಬೇಕು. ಓಕೆ, ಅರ್ಥ ಆಯ್ತಾ? ಇದು 10ನೇ ಲೆಕ್ಕ ಇಷ್ಟೇ ಇರೋದು. ಕ್ಲಿಯರ್? ಈಗ 11ನೇ ಲೆಕ್ಕವನ್ನು ಬಿಡಿಸೋಣ. 11ನೇ ಲೆಕ್ಕ ಈ ರೀತಿಯಲ್ಲಿದೆ. 3, 15, 27, 39 ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ. ನೋಡಿ ಇಲ್ಲಿ ಕೊಟ್ಟಿರುವಂತಹ ಸಮಾಂತರ ಶ್ರೇಣಿ ಬರ್ಕೊಳ್ತೀನಿ ನೋಡಿ. ಇಲ್ಲಿ 3, ಆಮೇಲೆ 15 ಅಂತ ಹೇಳಿ ಇದೆ, 27, 39 ಈ ರೀತಿಯಲ್ಲಿ ಕೊಟ್ಟಾರೆ ಇದ್ರಾಗ. ಓಕೆ, ನೆಕ್ಸ್ಟ್ ಮೊದಲನೇ ಪದ ಗೊತ್ತಾಗತ್ತಲ್ಲ, ಎ ಅಂತಂದ್ರೆ ಎಷ್ಟು? ಮೊದಲನೇ ಪದ 3. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಹೆಂಗ್ ಕಂಡುಹಿಡಿತೀವಿ ನಾವು? ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಅಂದ್ರೆ 15 ಮೈನಸ್ ಮೊದಲನೇ ಪದ ಅಂತಂದ್ರೆ 3. ಅಂದ್ರೆ ಇಲ್ಲಿ ಡಿ is equal to 15 minus 3 ಅಂತಂದ್ರೆ ಎಷ್ಟಾಯ್ತು? 12 ಅಂತ ಆಯ್ತಲ್ಲ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಗೊತ್ತಾಯ್ತು ನಮಗೆ. ನೆಕ್ಸ್ಟ್ ನೋಡಿ, ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ.
ಯಾವ ಪದ ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅದನ್ನು ಕಂಡುಹಿಡಿಬೇಕು. ಆ ಪದ ಗೊತ್ತಿಲ್ಲಪ್ಪ ಅಂದ್ರೆ ನಾವೇನು ಬರೀತೀವಿ, ನಾವು ಎ ಎನ್ ಅಂತ ಬರ್ಕೊಳ್ತೀವಿ. ಇಲ್ಲಿ ಎನ್ನನೇ ಪದ ಎ ಎನ್ ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ. 54ನೇ ಪದ ಅಂತ ಹೇಗೆ ಬರೀತೀವಿ ನಾವು? ಎ 54 ಅಂತ ಬರಿತೀವಿ. ಹೆಚ್ಚಾಗಿದೆ ಅಂದ್ರೆ ಪ್ಲಸ್ ಅಂತ ಬರಿತೀವಿ ಅಂತ ಹೇಳಿ ನಾಗಳೇ ಇದು 132ಕ್ಕೆ 132. ಇಲ್ಲಿ ಎ ಎನ್ ಕೆ ಎನ್ ಅಂತ ಬರ್ಕೊಳ್ತೀನಿ. Is equal to 54ನೇ ಪದಕ್ಕೆ ನಾವು ಎ ಪ್ಲಸ್ 53d ಅಂತ ಬರಿತೀವಿ. ಇದು ಪ್ಲಸ್ 132ಕ್ಕೆ 132 ಆಯಿತು. ಇದರಲ್ಲಿ ಬೆಲೆ ಆದೇಶ ಮಾಡಿಬಿಡೋಣ. ಎ ಅಂದ್ರೆ 3 ಆದೇಶ ಮಾಡೋಣ, ಡಿ ಅಂತಂದ್ರೆ 12 ಆದೇಶ ಮಾಡಿಬಿಡೋಣ. ಈಗ ನೋಡಿ, a n is equal to ಇದು ಎ ಅಂದ್ರೆ ಎಷ್ಟು ತಗೊಳ್ಳಿ, 3 ಪ್ಲಸ್ ಇದು 53, ಡಿ ಅಂತಂದ್ರೆ 12 ಇದೆ, ಇದರಲ್ಲಿ 12ಕ್ಕೆ 12 ಬರ್ತೀನಿ, ಪ್ಲಸ್ ಇದು 132. ಓಕೆ, ಇದು a n is equal to ಇದು 3ಕ್ಕೆ 3 ಪ್ಲಸ್ 53ಕ್ಕೆ 12ರಿಂದ ಗುಣಾಕಾರ ಮಾಡಿಬಿಡೋಣ. 53 ಗುಣಿಲೆ 12 ಅಂತ ಮಾಡಿಬಿಡೋಣ. ಎಷ್ಟಾಗತ್ತೆ? 12 ಮೂರ್ಲೆ 36 ಅಲ್ಲ, 3 ಕೈಲೆ 6, 12 5 60 ಪ್ಲಸ್ 3 ಅಂತಂದ್ರೆ 63 ಆಯ್ತು. ಅಂದ್ರೆ ಇದು 636 ಆಯ್ತು. ಪ್ಲಸ್ ಇದು 132ಕ್ಕೆ 132 ಅಂತ ಬರ್ದೀನಿ. ನೋಡಿ, ಇಲ್ಲಿ 3 ಪ್ಲಸ್ ಇದು 636 ಪ್ಲಸ್ ಇದು 132, ಎಲ್ಲಾನು ಪ್ಲಸ್ ಅದಾವ ಅಂದ್ರೆ ಆ್ಯಡ್ ಮಾಡ್ಕೋಬೇಕಲ್ಲ ನಾವು. ಹಾಗಾಗಿ ಇಲ್ಲಿ a n is equal to ಇವನು ಕೂಡಿಸ್ಕೊಳ್ತೀನಿ ನೋಡಿ, ಇದನ್ನು 636, 132, ಆಮೇಲೆ 3, ಇವುಗಳನ್ನು ಕೂಡಿಸ್ಕೊಂಡು ಬಿಡೋಣ. 6 2 8 9 10 11 ಆಯ್ತಾ, ಕೈಲೆ 1 1 ಆಯ್ತು, 3 3 6 ಇದು 1 7, 6 1 ಕೂಡಿಸ್ರೆ 7, ಟೋಟಲ್ ಎಷ್ಟೈತಿ ಇಲ್ಲಿ 771. ಅಂದ್ರೆ 771 ಅನ್ನೋದು ಒಂದು ಬರುತ್ತೆ ಒಂದು ಪದ, ಅದು ಎಷ್ಟನೇ ಪದ ಅಂತ ಕಂಡುಹಿಡಿಬೇಕು ಈಗ ನಾವು. ಗೊತ್ತಾಯ್ತಾ? ಒಂದನೇ ಪದ, ಎರಡನೇ ಪದ, ಮೂರನೇ ಪದ ಅಂತ ಏನ್ ಮಾಡ್ತೀವಲ್ಲ, ಇಲ್ಲಿ ಒಂದನೇ ಪದ 3 ಇದೆ, ಎರಡನೇ ಪದ 15 ಇದೆ, ಮೂರನೇ ಪದ 27 ಇದೆ. ಹೀಗೆ ಬರಿತಾ ಹೋದ್ರ ಈ ಸಮಾಂತರ ಶ್ರೇಣಿದಾಗ 771 ಅನ್ನೋದು ಒಂದು ಪದ ಬರುತ್ತೆ, ಅದು ಎಷ್ಟನೇ ಪದ ಅಂತ ಕಂಡುಹಿಡಿಬೇಕು. ಓಕೆ, ಅದಕ್ಕಾಗಿ ಇಲ್ಲಿ 771 ಇದು ಎಷ್ಟನೇ ಪದ ಎಂಬುದನ್ನು ಕಂಡುಹಿಡಿಯಬೇಕಾಗಿದೆ. 771 ಅನ್ನೋದು ಎಷ್ಟನೇ ಪದ ಅಂತ ಕಂಡುಹಿಡಿಬೇಕಲ್ಲ ನಾವು. ಮತ್ತೆ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರವನ್ನು ಯೂಸ್ ಮಾಡ್ಕೊಳ್ಳೋಣ. A n is equal to a plus n minus 1 into d ಅಂತ ತಗೊಳ್ಳೋಣ. ಇಲ್ಲಿ ಎ ಎನ್ ಅಂದ್ರೆ ಎಷ್ಟಿದೆ? 771. ಎ ಎನ್ ಬೆಲೆನ ಆದೇಶ ಮಾಡ್ತೀನಿ 771 ಅಂತ ಹೇಳಿ. Is equal to A ಅಂತಂದ್ರೆ ಎಷ್ಟದೆ? 3 ಪ್ಲಸ್ ಎನ್ ಕಂಡುಹಿಡಿಬೇಕು ನಾವು, ಮೈನಸ್ 1ಕ್ಕೆ ಮೈನಸ್ 1, ಡಿ ಅಂತಂದ್ರೆ ಇಲ್ಲಿ 12 ಅಂತ ಹೇಳಿ ಇದೆ.
ಈ ಮೂರನ್ನು ಲೆಫ್ಟ್ ಸೈಡ್ ತೊಗೊಂಡು ಬಂದ್ಬಿಡ್ತೀನಿ ನೋಡಿ. 771 ಮೈನಸ್ 3 ಆಯಿತು, is equal to ಏನು ಉಳಿತು ನೋಡಿ ಇಲ್ಲಿ, ಎನ್ ಮೈನಸ್ 1 ಇಂಟು 12. 771ರಲ್ಲಿ 3ನ್ನು ಕಳೆದು ಬಿಡ್ರಿ, 768 ಐತಲ್ಲ, is equal to ಇದೇನು ಏನು ಉಳಿತು, ಸೇಮ್ ಬರ್ಕೊಂಡು ಬಿಡೋಣ, ಎನ್ ಮೈನಸ್ 1 ಇಂಟು 12. ನಮಗೆ ಎನ್ ಮೈನಸ್ 1 ಬೇಕಾಗಿದೆ ಅಂದ್ರೆ ಇದು 12ನ್ನು ಡಿವೈಡ್ ಬರ್ಕೊಂಡು ಬಿಡ್ತೀವಿ. ಇದು 768ಕ್ಕೆ 768 ಇಲ್ಲಿ ಬರ್ತೀನಿ. ಈಗ ಛೇದ ಹೋಗತ್ತೆ ನೋಡಿ, ನಾಲ್ಕರಿಂದ ಅಂತೂ ಹೋಗತ್ತಪ್ಪ. ನಾಲ್ಕು ಮೂರ್ಲೆ 12, ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ಮೂರು ಉಳಿತು 36 ಆಯಿತು, ನಾಲ್ಕು ಒಂಬತ್ತಲೆ 36, ನಾಲ್ಕು ಎರಡ್ಲೆ ಎಂಟು. ಎಷ್ಟು ಉಳಿತು ಇಲ್ಲಿ? 192 ಅಪಾನ್ 3. ಮತ್ತೆ ಮೂರಿಂದ ಹೋಗತ್ತೆ ನೋಡಿ, ಮೂರು ಒಂದ್ಲೆ ಮೂರು, ಮೂರು ಆರ್ಲೆ 18, ಮೂರು ನಾಲ್ಕಲೆ 12. ಅಂದ್ರೆ ಏನು ಉಳಿತು ನೋಡು, n minus 1 is equal to 64 ಐತಲ್ಲ, ಮೈನಸ್ 1 ರೈಟ್ ಸೈಡ್ ತಗೋರಿ. ಎನ್ is equal to 64, minus 1 right side ತಂದ್ರೆ ಪ್ಲಸ್ 1 ಅಂತ ಆಯ್ತು. 64 ಪ್ಲಸ್ 1 ಅಂದ್ರೆ ಎಷ್ಟಾಯ್ತು? 65 ಅಂತ ಆಯ್ತಲ್ಲ. ಅಂದ್ರ ಈ ಕೊಟ್ಟಿರುವಂತ ಸಮಾಂತರ ಶ್ರೇಣಿ, ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗ್ಯದ? ಅದರ 65ನೇ ಪದವು, ಅದನ್ನೇ ಬರ್ದ್ಬಿಡೋಣ. ದತ್ತ ಸಮಾಂತರ ಶ್ರೇಣಿಯ 65ನೇ ಪದವು ಅದರ 54ನೇ ಪದಕ್ಕಿಂತ ಎಷ್ಟು ಹೆಚ್ಚಾಗಿದೆ? 132 ಹೆಚ್ಚಾಗಿದೆ ಅಂತ ಗೊತ್ತಾಗತ್ತೆ ನಮಗೆ. ಓಕೆ, ಅರ್ಥ ಆಯ್ತು? ಇಷ್ಟು ಈಸಿ ಇದೆ ಲೆಕ್ಕ. ಒಂದು ಬಾರಿ ಕರೆಕ್ಟ್ ಕಂಪ್ಲೀಟ್ ಆಗಿ ನೋಡ್ಕೊಳ್ರಿ. ಫಸ್ಟ್ ಎ ಕಂಡು ಹಿಡ್ಕೊಳ್ತೀವಿ, ನಂತರ ಡಿ ಕಂಡು ಹಿಡಿತೀವಿ, ಆಮೇಲೆ ಎ ಎನ್ ಅನ್ನು ಕಂಡು ಹಿಡ್ಕೊಳ್ತೀವಿ, ನಂತರ ಎನ್ ಬೆಲೆಯನ್ನು ಕಂಡುಹಿಡಿತೀವಿ. ಅದೇ ಸಮಾಂತರ ಶ್ರೇಣಿಯ ಅಂದ್ರೆ ಕೊಟ್ಟಿರುವಂಥ ದತ್ತ ಸಮಾಂತರ ಶ್ರೇಣಿಯ ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿರುತ್ತೆ. ಅದು ಯಾವುದು? 65ನೇ ಪದ ಅಂತ. ಓಕೆ.